ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ಆಷಾಢನೇ ಮೊದಲನೇ ಶುಕ್ರವಾರದ ಪೂಜಾದ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದೀನಿ ನಾನು. ಮತ್ತು ಮೊದಲನೇ ಶುಕ್ರವಾರ ಪೂಜಾ ಬೆಳಗ್ಗೆನೆ ಬೇಗನೆ ಎದ್ದು ನಾನು ಮೊದಲೆಲ್ಲ ಪೂಜಾ ಮುಗಿಸ್ಕೊಂಡಿನಿ. ಅಂದರೆ ಜಗಲಿ ಮೇಲಿನ ದೇವರ ಎಲ್ಲ ಪೂಜಾ ಮುಗಿಸ್ಕೊಂಡು ಕಾಸ ನಾನು ಯಥಾ ಪ್ರಕಾರ ನಾ ಪ್ರತಿ ವರ್ಷವೂ ಆಷಾಢ ಮಾಸದಲ್ಲಿ 4 ಶುಕ್ರವಾರ ಪೂಜಾ ಮಾಡ್ತೇನೆ. ಆ ಶುಕ್ರವಾರ ಪೂಜಾದು ನಿಮ್ಮ ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದೇನು. ಈ ರೀತಿ ಪೂಜೆ ಆಗಿತ್ತು ನಂದೆಲ್ಲ. ಜಳಕ, ಸ್ನಾನ ಎಲ್ಲ, ಪೂಜಾ, ಮನೆ ಸ್ವಚ್ಛ ಮಾಡ್ಕೊಳ್ಳೋದು ಎಲ್ಲ ಮುಗಿಬೇಕಾದ್ರೆ 7 ಗಂಟೆ ಆಗಿತ್ತು. 7 ಗಂಟೆಯಿಂದನೇ ಪೂಜಾ ಸ್ಟಾರ್ಟ್ ಮಾಡಿದ್ನಿ ನಾನು. ಮೊದಲಿಗೆ ನಾನು ಅಷ್ಟದಳದ ಪದ್ಮದ ರಂಗೋಲಿಯನ್ನು ಮೊದಲು ಬಿಡಿಸ್ಕೊಂಡು ನಾನು. ಈ ರೀತಿ ನಾ ಯಾವುದೇ ಪೂಜಾ ಮಾಡಿದ್ರೂ, ವರಮಹಾಲಕ್ಷ್ಮಿ ಆಗಲಿ, ಮಂಗಳಗೌರಿ ಆಗಲಿ, ಶುಕ್ರಗೌರಿ ಆಗಲಿ, ಯಾವುದೇ ಒಂದು ಪೂಜಾ ಮಾಡಿದ್ರೂ ಇದನ್ನು ಮೊದಲು ರಂಗೋಲಿ ಹಾಕಿ ಹಾಕಿರ್ತೇನೆ. ಈ ರೀತಿ ಇದನ್ನು ರಂಗೋಲಿ ಅಂದ್ರೆ ಅಷ್ಟದಳದ ಕಮಲದ ಮೇಲೆ ಲಕ್ಷ್ಮಿ ಕುಂತ ಹಂಗಂತ ಕಾಸ ರಂಗೋಲಿಯಿಂದ ಈ ರೀತಿ ರಂಗೋಲಿ ಹಾಕಿ ಕಾಸ ಪೂಜೆ ಮಾಡೋದ್ರಿಂದ ಭಾಳ ಚಲೋ ಆಗ್ತೈತಿ. ನಾನು ಇದೇ ರೀತಿ, ನಮ್ಮ ಮಮ್ಮಿನೂ ಇದೇ ರೀತಿ ಹಾಕ್ತಿರು, ನಾವು ಇದೇ ರೀತಿ ಬರೆದು ಆ ರಂಗೋಲಿ ತೆಗೆದು ಕಾಸ ಶ್ರೀ ಲಕ್ಷ್ಮಿ ಅಂತ ಕಾಸು ಮೇಲ್ಗಡೆ ಹಾಕಿ, ರಂಗೋಲಿ ಮೇಲೆ ಒಂದು ಮಣಿ ಇಟ್ಟು ಕಾಸ ಅದ್ರ ಮೇಲೆ ಒಂದು ಸಣ್ಣದ ಪ್ಲೇಟ್ ಇಟ್ಟು, ಅಲ್ಲಿ ನೀವು ಬೆಳ್ಳಿದಾದರೂ ಇಡ್ಬೋದು, ಸ್ಟೀಲಿಂದಾದರೂ ಇಡ್ಬೋದು, ತಾಮ್ರದಾದರೂ ಇಡ್ಬೋದು. ಆದಷ್ಟು ಸ್ಟೀಲಿಂದ ಪಾತ್ರೆಯಿಂದ ಪೂಜೆ ಮಾಡೋದು ನಿಷಿದ್ಧ ಅಂತ ಎಲ್ಲದು ಪೂಜೆ ಮಾಡೋದು ಹೇಳ್ತಾರು. ಮತ್ತು ಎಲ್ಲ ಗುರೂಜಿಗಳು ಎಲ್ಲ ಕಡೆ ಕೇಳಿದ್ದನ್ನು ಉಂಟು. ಆದ್ರೆ ಸ್ಟೀಲಿಂದ ಮಾಡಬಾರ್ದಂತೇಳಿ ನಾವು ಅಥವಾ ತಾಮ್ರ ಅಥವಾ ಬೆಳ್ಳಿದು ನಡಿತೈತಿ ಅಂತೆ. ಅದ್ರ ಮೇಲೆ ಅಕ್ಕಿ ಹಾಕಿ, ಅದ್ರ ಮೇಲೆ ಅಷ್ಟದಳದ ಮತ್ತು ಪದ್ಮ ಬರೆದು ಕಾಸ ಅದ್ರ ನೀರಿನ ಚರಿಗೆ ಇಟ್ಟು, ಅದ್ರೊಳಗೆ ಅರಿಶಿನ, ಕುಂಕುಮ, ಒಂದು ಹೂವು, ಒಂದು ಕಾಯಿನ ಹಾಕಿ, ಅದನ್ನು ನೀರು ತುಂಬಿಟ್ಟು ಅದ್ರ ಮೇಲೆ ಅದನ್ನು ಚರಿಗಿನೂ ಪೂಜೆ ಮಾಡಬೇಕು. ಅದ್ರ ಮೇಲೆ ಏನು ಕಾಯಿ ಇಡ್ತೇವಲ್ಲ, ಅದಕ್ಕೆ ಒಂದು ಸ್ವಲ್ಪ ವಿಭೂತಿ, ಕುಂಕುಮ, ಅರಿಶಿನ, ಭಂಡಾರ ಎಲ್ಲ ಹಚ್ಚಿ ಕಾಸ ಅದಕ್ಕೆ ನಾನು ಮುಖ ಹಾಕ್ತೀನಿ. ಈ ಒಂದು ಬೆಳ್ಳಿ ಮುಖ ನನ್ನ ಯಥಾ ಪ್ರಕಾರ ಪ್ರತಿ ವಾರ ಮಾಡೋ ಪೂಜಾ ಚರಿಗೆ ಮೇಲೂ ಇರ್ತೈತಿ. ಇದೊಂದು ಚಿನ್ನಿ ಮಣ್ಣಿದಂತೆ ಕಾಸ ಚಂದ ಐತಂತೆ ಕಾಸ ಇದೊಂದು ನನ್ನ ಇರ್ತೈತಿ. ಪ್ರತಿಯೊಂದು ಪೂಜಾಕ್ಕೂ ನಾನು ಎಕ್ಸ್ಟ್ರಾ ಮಾಡೋ ಪೂಜಾಗಳಿಗೆ ಹಾಕಿರ್ತೇನೆ ಇದನ್ನು. ಈ ರೀತಿ ಅದನ್ನು ಕಾಯಿ ಪೂಜೆ ಮಾಡಿ ಅದಕ್ಕೆ ಆ ಮುಖ ಕಟ್ಟಿ ಕಾಸ ನಿಮ್ಗೆ ಹಾಕಿಡ್ರಿ. ಆಮೇಲೆ ಮಾಲೆ ಹಾಕ್ರಿ. ಯಾವುದೇ ಒಂದು ಪೂಜೆ ಮಾಡ್ಬೇಕಾದ್ರೂ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಬೇಕು. ನಮ್ಮ ಮನಸ್ಸಿನೊಳಗೆ ದೇವಿಯನ್ನು ನೆನೆಸ್ಕೊಂತ ನಮಗೆಲ್ಲ ಒಳ್ಳೇದಾಗಲಿ ಅನ್ಕೊಂತನ ನಾವು ಪೂಜೆ ಮಾಡಬೇಕು. ಈ ರೀತಿ ನಾನು ಹೂವು, ಮಾಲೆ, ಆಮೇಲೆಲ್ಲ ಅಲಂಕಾರ ಮಾಡ್ತೇನೆ. ಈ ರೀತಿ ನಂದು ಪೂಜಾ ಪ್ರತಿ ವರ್ಷವೂ ಮಾಡಿರ್ತೇನೆ ನಾನು. ಆಮೇಲೆ ಉಡಿಗೆ ನೋಡ್ರಿ, 2 ಎಲೆ ಅಡಿಕೆ, ಅರಿಶಿನ ಬೇರು, ಒಂದು ಉತ್ತತ್ತಿ ಹಣ್ಣು, ಒಂದು ಕಾಯಿನ್, ಅಂದ್ರೆ ನಾವು ಒಂದು ಕಾಯಿನ್ ಇಡ್ತೀವಿ. ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ, ಅಕ್ಕಿ ಕಾಳು. ನಾವು ದೇವರಿಗೆ ನಿಮ್ಗೆ ಯಥಾ ಪ್ರಕಾರ ಎಷ್ಟು ಆಗ್ತೈತಿ, ಎಷ್ಟು ದುಡ್ಡು ಇಡಬೇಕು. ನಾವು ಇದನ್ನೇನು ದೇವ್ರಿಗೆ ಇಟ್ಟಿದ್ದ ದುಡ್ಡು ತೆಗೆದೈತೆ, ನಾವು ಏನಾರ ಮತ್ತು ತಗೊಳಕದು ಉಪಯೋಗಿಸ್ಬೋದು. ಆದ್ರೆ ನಾನು ಅವ್ನ ಹಂಗೆ ಹಾಕಿ ಒಂದು ಡಬ್ಬಿ ಒಳಗೆ ಇಟ್ಟಿರ್ತೇನೆ. ಮತ್ತು ಉಡಿ ಒಳಗೆ ಯಾವಾಗಿದ್ರೂ ಒಂದು ಹೂವು ಇಡಬೇಕು. ಈ ರೀತಿ ನಾವು ಉಡಿ ಇಡ್ತೇವೆ. ಆಮೇಲೆ ಇದು ಕಾಮಾಕ್ಷಿ ದೀಪ ಅಂತ ಏಕಾಸ. ಈ ದೀಪನೂ ಶುಕ್ರವಾರ, ಮಂಗಳವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿವಸ ಹಚ್ತಾರು. ಇದಕ್ಕೆ ಸುತ್ತು ಕಡೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ, ಒಂದು ಸ್ವಲ್ಪ ಅಕ್ಕಿ ಕಾಳು ಹಾಕಿ, ತುಪ್ಪ ಹಾಕಿ ದೀಪ ಹಚ್ಚಬೇಕು. ಕಾಮಾಕ್ಷಿ ದೀಪ ಯಾವಾಗಿದ್ರೂ ತುಪ್ಪದಿಂದನ ಹಚ್ಚಬೇಕು. ಮತ್ತು ಇದನ್ನು ಕಾಮಾಕ್ಷಿ ದೀಪ ಎಲ್ಲರೂ ನಾನು ತಿಳಿದ ಪ್ರಕಾರ ಮತ್ತು ನೋಡಿದ ಪ್ರಕಾರ ನೆಲಕ್ಕೆ ಇಡಬಾರ್ದಂತ. ಅದ್ರ ಸಂಬಂಧ ಒಂದು ಪ್ಲೇಟ್ ಇಟ್ಟು ಅದ್ರೊಳಗೆ ಇಡ್ರಿ ನೀವು, ಒಂದು ಸ್ವಲ್ಪ ಅಕ್ಕಿ ಕಾಳು ಹಾಕಿ. ಆಮೇಲೆ ಆರತಿ ಆಗಲಿ ಮತ್ತು ಒಂದು ಕಾಮಾಕ್ಷಿ ದೀಪ ಆಗಲಿ, ನಾವು ಸಣ್ಣ ಸಣ್ಣ ಸಮಯನಾಗಲಿ ಯಾವುದೇ ಒಂದು ದೀಪ ಹಚ್ಚಬೇಕಾದ್ರೆ ಮೊದಲಿಗೆ ಪೂಜಾ ಮಾಡಿ ಹಚ್ಚಬೇಕು. ಕಾಮಾಕ್ಷಿ ದೀಪ ಮಾತ್ರ ಡೈರೆಕ್ಟ್ ಕಡ್ಡಿಂದ ಯಾವಾಗ ಹಚ್ಚಬಾರ್ದು, ಊದಿನ ಕಡ್ಡಿಂದನ ಹಚ್ಚಬೇಕು. ಈ ರೀತಿ ನಾನು ಪೂಜಾದೆಲ್ಲ ಮಾಡ್ಕೊಂಡು ಅರಿಶಿನ ಕುಂಕುಮ ಒಂದು ಸ್ವಲ್ಪ ಅಕ್ಷತೆ ಕಾಳು ಒಂದು ಪ್ಲೇಟ್ ಒಳಗೆ ಹಾಕಿಟ್ಕೊಂಡು ಆಮೇಲೆ ನೈವೇದ್ಯಕ್ಕೆ ಸಕ್ಕರೆ ಪುಟಾಣಿ ಎಡೆ ಹಿಡಿಬೋದು. ಆಮೇಲೆ ಇದನ್ನು ನೋಡ್ರಿ ಹೊಂಗ್ಲೂಲ್ ಅಂತ ಕಾಸು. ನಾವು ಉತ್ತರ ಕರ್ನಾಟಕದ ಮಂದಿ ಯಾವುದೇ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ದೇವರಿಗೆ ಆಗಲಿ ನಾವಾಗಲಿ ದಾರದಿಂದ 5 ಎಳೆ ಹೊಂಗ್ಲೂಲ್ ಹಾಕಿರ್ತೀವಿ. ಆಮೇಲೆ ಹೂಬತ್ತಿ ಹಾಕಿ ಕಾಸ ಊದಿನ ಕಡ್ಡಿ ಎಲ್ಲ ಪೂಜಾ ಮುಗಿದಿಂದ ಊದಿನ ಕಡ್ಡಿ, ಕರ್ಪೂರ, ದೀಪ ಮತ್ತು ಧೂಪ ಎಲ್ಲ ಹಾಕಿ ಕಾಸ ಅದೊಂದೇನೋ ಸಂಭ್ರಮ, ದೇವರಿಗೆ ನಾವು ಅವರಿಗೆ ಅರ್ಪಿಸ್ತಾ ಇದ್ದೇವೆ, ಈ ರೀತಿಯಿಂದ ನಮ್ಮ ಭಕ್ತಿ ಅರ್ಪಿಸ್ತಾ ಇದ್ದೇವೆ ಅನ್ನೋದೊಂದು ನಮ್ಮಲ್ಲಿಯೂ ಮನಸ್ಸು ಶಾಂತಿ ಆಗ್ತೈತಿ, ದೇವರಿಗೂ ಖುಷಿ ಆಗ್ತೈತಿ. ನಾವು ದೇವ್ರಿಗೆ ಕೊಡೋದೇನ ಕರ್ಪೂರ ಮತ್ತು ಹೂವು ಇವುಗಳಿಂದ ಎಲ್ಲ ದೇವರಿಗೆ ಅಲಂಕಾರ ಮಾಡಿದ್ರೆ ಅದೊಂದು ಖುಷಿ ಅಂತ. ಮಹಾಲಕ್ಷ್ಮಿಗೆ ಅಲಂಕಾರ ಪ್ರಿಯಳು, ದುರ್ಗಾದೇವಿಗೆ ಲಿಂಬೆಹಣ್ಣಿನ ದೀಪ, ಈ ರೀತಿ ಒಂದೊಂದು ದೇವರಿಗೆ ಒಂದೊಂದು ಥರ ಇರ್ತೈತಿ. ಈ ರೀತಿ ನೋಡ್ರಿ, ನಾವು ಯಾವುದೇ ಪೂಜೆ ಮಾಡಿದ್ರು ಅಮಾವಾಸ್ಯೆ ಆಗಲಿ ಹುಣ್ಣಿಮೆ ಆಗಲಿ ಈ ರೀತಿ ಧೂಪ ಹಾಕ್ತೇನೆ ನಾನು. ಧೂಪ ಉಳ್ವಿಗೆ ಹೋದಾಗ ಅಲ್ಲಿ ನಮ್ಗೆ ಸಿಗ್ತೈತಿ, ಅದನ್ನು ಗುಗ್ಗಳ ಅಂತ ಏಕಾಸ. ನಾವು ಉತ್ತರ ಕರ್ನಾಟಕದ ಮಂದಿ ಎಲ್ಲ ಗುಗ್ಗಳ ಅಂತೀವಿ. ಈ ರೀತಿ ನಾವು ಹಾಕ್ತೇವೆ. ಈಗ ಮತ್ತು ಎಲ್ಲ ಆನ್ಲೈನ್ ಒಳಗೆ ಕಡವು ಟೈಪ್ ಸಿಗ್ತೈತಿ, ಅದನ್ನು ತಂದು ಹಚ್ಕೋಬೋದು ನೀವು. ನಂದು ಇವತ್ತಿಂದ ಪೂಜಾ ವಿಡಿಯೋ ಈ ರೀತಿ ಇತ್ತು. ಶುಕ್ರವಾರ ನಾನು ಪ್ರತಿ ವರ್ಷವೂ ಮಾಡ್ತೇನೆ. ನೀವು ಬೇಕಂದವ್ರು ಮಾಡಬೇಕನ್ನೋರು ಇದೇ ಪ್ರಕಾರ ನೀವು ಇವತ್ತು ಈವ್ನಿಂಗ್ ಸಂಜೆ ಮಾಡಿ ಆದರೂ ಮಾಡ್ಕೋಬೋದು. ಮತ್ತು ಯಾವ್ದಾರ ಒಂದು ಶುಕ್ರವಾರ ಈ ವರ್ಷ ಸ್ಟಾರ್ಟ್ ಮಾಡಿರಂದ್ರೆ ಮುಂದಿನ ವರ್ಷದಿಂದ ಮಾಡ್ಕೋಬೋದು. ನಮ್ಮ ಯಥಾ ಪ್ರಕಾರ ನಾವು ಮಾಡ್ಬೋದು. ನನ್ನ ಪೂಜಾ ವಿಡಿಯೋ ಈ ರೀತಿ ಇತ್ತು. ನಿಮ್ಗೆ ಅನುಕೂಲ ತಕ್ಕಂಗೆ ನೀವು ಮಾಡ್ಕೊಳ್ರಿ, ನಡಿತೈತಿ. ನಿನ್ನೆ ನಮ್ಮ ಮನೆಯವ್ರದ್ದು ಹುಟ್ಟುಹಬ್ಬ ಇತ್ತು. ನಾವು ನಿನ್ನೆ ಬೆಳಗಾವಿಗೆ ಹೋಗಿದ್ದು. ಅಲ್ಲಿ ಎಲ್ಲರೂ ನಮ್ಮ ತಂಗಿ, ನಮ್ಮ ಅಪ್ಪಾರು, ನಮ್ಮ ಮಮ್ಮಿರು ಎಲ್ಲರೂ ಕೂಡಿ ಕಾಸ ಅದೊಂದು ಸಣ್ಣ ಸೆಲೆಬ್ರೇಷನ್ ಮಾಡಿದ್ವು. ಅವಳೇ ಅಲ್ಲಿ ಕೇಕ್ ತೊಗೊಂಬಂದಿದ್ಲು. ಈ ರೀತಿ ಅವ್ರದ್ದು ಬರ್ತ್ಡೇದು ನಾವು ಸೆಲೆಬ್ರೇಷನ್ ಮಾಡಿ ಕಾಸ ಅದೊಂಥರ ಎಂಜಾಯ್ ಮಾಡಿದ್ವು. ಎಲ್ಲರೂ ಕೂಡಿ ಕಾಸ birthday celebration ಮಾಡಿ ಹೋಟೆಲ್ದಾಗ ಉಂಡ ಮತ್ತು ಮಾದೇವ ಪಿಕ್ಚರ್ ನೋಡಿ ಬಂದು ನಾವು. ಮಾದೇವ ಪಿಕ್ಚರ್ ಮಾತ್ರ ಬೆಸ್ಟ್ ಆಗಿತ್ತು ಮತ್ತು ಭಾಳ ಚಲೋ ಐತಿ. ಫ್ಯಾಮ್ಲಿ ಸಮೇತ ಕುಂತು ನೋಡುವಂಗೂ ಐತಿ. ಮೂವಿ ಮಾತ್ರ ಸೂಪರ್ ಆಗೈತಿ. ನೀವು ಎಲ್ಲರೂ ಟೈಮ್ ಸಿಕ್ಕಾಗ ಹೋಗಿ ನೋಡಿ ಬರ್ರಿ. ನನ್ನ ಎಲ್ಲ ಪೂಜಾ ವಿಡಿಯೋಗಳು, ಅಡುಗೆ ವಿಡಿಯೋಗಳು ನಿಮಗೆ ಎಲ್ಲರಿಗೂ ಇಷ್ಟ ಆಗತೈತಿ ಅಂತ ತಿಳ್ಕೊಂಡನು. ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಮತ್ತು ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.